ಹಾಯ್ ಫ್ರೆಂಡ್ಸ್, ಇವತ್ತು ರಾಮ್ ಮ್ಯಾಂಗೋ ಚಿತ್ರಾನ್ನದ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಕಟ್ ಮಾಡ್ಕೊಂಡಿಟ್ಟಿರೋ ಮ್ಯಾಂಗೋ ಮತ್ತು ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ ಒಂದು ಸ್ಪೂನಷ್ಟು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ 1 ಕಪ್ಪಷ್ಟು, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇನ್ನು ಕೆಲವು ಐಟಮ್ಸ್ ಬೇಕಾಗುತ್ತೆ, ಅದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಒಗ್ಗರಣೆಗೆ ಅಂತ ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ನೋಡಿ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಅದಕ್ಕೇ ನೀಟಾಗಿ ಎತ್ತಿಟ್ಕೊಂಡ್ಬಿಟ್ರೆ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಎತ್ತಿಟ್ಕೊಂಡ್ಬಿಡ್ತೀವಿ. ಇದು ಕೂಡ ನಮ್ಮ ಅತ್ತೆ ರೆಸಿಪಿನೇ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ. ಸ್ವಲ್ಪ ಮೆಂತ್ಯನ ಕೆಂಪಾಗೋವರೆಗೂ ಹುರ್ಕೋಬೇಕು ನೀಟಾಗಿ. ನೀಟಾಗಿ ಹುರ್ಕೊಂಡು ಅದು ಫುಲ್ಲು ಕೆಂಪಾಗೋವರೆಗೂ ನೋಡಿ, ಈ ಥರ ಬ್ರೌನಿಷ್ ಬರೋವರೆಗೂ ಹುರ್ಕೋಬೇಕು. ಆಮೇಲೆ ಜೀರಿಗೆ, ಮೆಣಸು, ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕ್ಬಿಟ್ಟು ಹುರ್ಕೋಬೇಕು ನೀಟಾಗಿ ಪ್ಯಾನಲ್ಲಿ. ನೋಡಿ, ಈ ಥರ ನೀಟಾಗಿ ಹುರ್ಕೊಂಡ್ರೆ ಘಮ ಬರೋವರೆಗೂ ಇದ್ದರೆ ಸಾಕು. ಈ ಫ್ಲೇವರ್ ಬಂದರೆ ಸಾಕು, ಇಷ್ಟು ಫ್ಲೇವರು. ಆಮೇಲೆ ಸ್ವಲ್ಪ ಮ್ಯಾಂಗೋ ಕಟ್ ಮಾಡಿಟ್ಟಿರ್ತೀವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಅದಕ್ಕೆ ಸ್ವಲ್ಪ ಮ್ಯಾಂಗೋ ಹಾಕ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ನೋಡಿ, ಈಗ ಸದ್ಯಕ್ಕೆ ಸ್ವಲ್ಪ ಹಾಕಿರ್ತೀನಿ ಹಸಿರು ಮೆಣಸಿನ್ಕಾಯಿ. ಮತ್ತು ಇನ್ನೊಂದು ಸಲ ಜಾರು ಜಾಸ್ತಿ ಆಗುತ್ತೆ ಅಂತ ಇನ್ನೊಂದು ಸಲ ರುಬ್ಬೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ಸ್ವಲ್ಪ ತರ್ತರಿಯಾಗಿ ಫಸ್ಟ್ ಹಾಕಿದ್ದನ್ನ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಡ್ರೆ ಸಾಕು. ಇಷ್ಟು ತರ್ತರಿಯಾಗಿ ರುಬ್ಕೋಬೇಕು. ಆಮೇಲೆ ಇದು ಎರಡನೇ ಸಲ ಮತ್ತೆ ರುಬ್ಕೋತಾ ಇರೋದು. ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ ಮ್ಯಾಂಗೋ, ಅದನ್ನು ಹಾಕ್ಬಿಟ್ಟು ಮತ್ತು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ರುಬ್ಕೋಬೇಕು. ಅದಕ್ಕೇ ಅಮ್ಮ ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ, ಕಲ್ಲುಪ್ಪು ಹಾಕ್ತಾರೆ ಅವರು ಯಾವಾಗಲೂ. ನಾವು ಯಾವುದಕ್ಕೂ ಜಾಸ್ತಿ ಕಲ್ಲುಪ್ಪೇ ಯೂಸ್ ಮಾಡೋದು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ನೋಡಿ, ನಾನು ಒಂದು ಹೋಳು ಫುಲ್ ತುರಿದಿಟ್ಕೊಂಡಿದ್ದೀನಿ, ಬಟ್ ಅದರಲ್ಲಿ ಅರ್ಧ ಹಾಕ್ತಿದ್ದೀನಿ ಅಷ್ಟೇ, ಒಂದು ಹೋಳಲ್ಲಿ ಅರ್ಧ ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಅದನ್ನು ಹಾಕ್ಬಿಟ್ಟು ಒಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಿಡಿ. ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ತೋರಿಸ್ತೀನಿ ಯಾವ ಥರ ರುಬ್ಕೋಬೇಕು.
ಇದೊಂಚೂರು ಪುಡಿ ಮಾಡ್ಕೊಂಡು.
ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು. ಆಮೇಲೆ ಒಂದು ಬೇರೆ ಇದರಲ್ಲಿ ಹುರಿದಿಟ್ಕೊಂಡಿದ್ವಲ್ಲ ಮೆಂತ್ಯ ಮತ್ತು ಜೀರಿಗೆ ಎಲ್ಲ, ಅದನ್ನು ಪುಡಿ ಮಾಡ್ಕೊಳ್ಳಿ.
ಅದು ಹಿಂಗಾಯ್ತು ಕತೆ.
ನೋಡಿ, ಇದನ್ನೆಲ್ಲ ರುಬ್ಬಿಟ್ಕೊಂಡಿರೋದೆಲ್ಲ ಮ್ಯಾಂಗೋ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಮೆಂತ್ಯ ಎಲ್ಲ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಿದ್ದೀವಿ. ನೋಡಿ, ಅಷ್ಟೇ ಸಾಕು. ಅದಾದ್ರೂ ಚಟ್ನಿ ಥರ ಚೆನ್ನಾಗಿರುತ್ತೆ. ಈ ಥರ ಚಿತ್ರಾನ್ನಕ್ಕಾದರೆ ಈ ಥರ ಒಗ್ಗರಣೆಗೆ ಹಾಕೊಂಡ್ರೆ ಸಾಕು. ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕತ್ತಿದ್ದಾರೆ. ಕಡಲೆಬೇಳೆ, ಉದ್ದಿನಬೇಳೆ, ಒಗ್ಗರಣೆಗೆ ನೀವು ಏನೇನು ಹಾಕ್ತೀರಾ ಅದನ್ನು ಹಾಕಿ, ಆಯಿಲು ಇದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕೋತಿದ್ದಾರೆ. ನಮ್ಮನೇಲಿ ಸ್ವಲ್ಪ ಕಡಲೆ ಬೀಜ ಅಂದರೆ ಎಲ್ಲರಿಗೂ ಬಾಯಿಗೆ ಸಿಗಂಗಿಲ್ಲ, ಇಷ್ಟ ಆಗಲ್ಲ. ಅದಕ್ಕೆ ನಮ್ಮಮ್ಮ ಸ್ವಲ್ಪ ಹಾಕ್ತಿದ್ದಾರೆ. ನನ್ನ ಮಗಳಿಗಾದರೆ ಇಷ್ಟ ಆಗುತ್ತೆ, ಬಟ್ ಬೇರೆಯವರು ನಮ್ಮನೆಯವರು ನಮಗೆಲ್ಲ ಸ್ವಲ್ಪ ಕಡಲೆ ಬೀಜ ಇಷ್ಟ ಆಗಲ್ಲ.
ಅದಕ್ಕೆ ಸ್ವಲ್ಪ ಹಾಕ್ತಿದ್ದಾರೆ ಅವರು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಉಳಿಸಿಟ್ಟಿದ್ನಲ್ಲ, ಅದನ್ನೇ ಸ್ವಲ್ಪ ತೆಂಗಿನಕಾಯಿನ ಆಯಿಲಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು. ನಮ್ಮ ಅತ್ತೆ ಕೈ ಕರ್ಬೇವಿನ ಸೊಪ್ಪು ಸಿಕ್ಬಿಟ್ರೆ ಸಾಕು, ಹಾಕ್ತಾನೇ ಇರೋದೆ ಎಲ್ಲದಕ್ಕೂ. ಆರೋಗ್ಯಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಹಾಕ್ತಾ ಇರ್ತಾರೆ. ನೋಡಿ, ಇನ್ನು ಸ್ವಲ್ಪ ಅರಿಶಿನ ಹಾಕಿದ್ರು. ತೆಂಗಿನಕಾಯಿ ತುರಿ ಹಾಕಿದಾಗ ಸ್ವಲ್ಪ ನೊರೆ ಬರುತ್ತೆ. ಆಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಮ್ಯಾಂಗೋ ಎಲ್ಲ, ಅದನ್ನು ನೀಟಾಗಿ ಹಾಕ್ಬಿಟ್ಟು ಕೈ ಆಡಿಸ್ಬೇಕು. ನೀಟಾಗಿ ಕೈ ಆಡಿಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಅವರು ಈ ಥರ ಟ್ರೆಡಿಷನಲ್ ಫುಡ್ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟು. ಇನ್ನೂ ಬೇಕಾದಷ್ಟು ಫುಡ್ಸ್ ಇದೆ, ಅವ್ರ ಕೈಯಲ್ಲಿ ಮಾಡಿಸ್ಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ನೀಟಾಗಿ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ಮಾಲ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವ್ರು ಯಾವಾಗಲೂ ಒಂದು ಅಭ್ಯಾಸ ಏನಂದರೆ, ಅವರು ಟೇಸ್ಟ್ ಮಾಡಲ್ಲ, ಯಾವಾಗಲೂ ನನಗೆ ಕೊಡ್ತಾರೆ, ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಹೇಗಿದೆ ನೋಡು ನೋಡು ಅಂತ. ಆಮೇಲೆ ಸ್ವಲ್ಪ ಶುಗರ್ ಹಾಕ್ತಿದ್ದಾರೆ ನೋಡಿ. ಅವರೆಲ್ಲದಕ್ಕೂ ಶುಗರ್ ಯೂಸೇ ಮಾಡ್ತಾರೆ. ನಾನು ಟೇಸ್ಟ್ ನೋಡ್ಬಿಟ್ಟು ಸ್ವಲ್ಪ ಸಪ್ಪೆ ಆಗಿದೆ ಅಂದೆ. ಆಮೇಲೆ ಹಾಕಿದ್ರು, ಸ್ವಲ್ಪ ಸಣ್ಣ ಉಪ್ಪು ಹಾಕಿದ್ರು. ನೋಡಿ, ಮ್ಯಾಂಗೋ ಚಿತ್ರಾನ್ನ ರೆಡಿ. ಬಿಸಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.